ಹಗರಿಬೊಮ್ಮನಹಳ್ಳಿ ತಾಲೂಕಿನ ವಿಜಯನಗರದ ಜಿಲ್ಲೆದ ಶ್ರೀರಾಳ ತಾಂಡದಲ್ಲಿ ವಾಸ ಮಾಡುವತಕ್ಕಂಥ ಗುಳೇದ ಹಾದಿಯಲ್ಲಿ ದೇವಸ್ಥಾನ ನಿರ್ಮಾಣ ಆಗಿದೆ. ಈಗ ಮೂರನೇ ವರ್ಷದ ರಥ ಸುತ್ತವಾಗಿದೆ. ಆಮೇಲೆ ಈಗ ಎಲ್ಲ ಸಾಧುರು ಸಂತರು ಎಲ್ಲರೂ ಕೂಡ್ತಿದ್ದಾರೆ. ಬೆಳಗಾಂ ಕಡೆಲಿದ್ದ 20 ಜನ ಮರಾಠಿ ಭಜನಿ ಗವಾಯಿಗಳು ಬರ್ತಿದ್ದಾರೆ. ಪಂಢರಾಪುರಲಿಂದ ಪಾಂಡುರಂಗನ ಕಡೆಲಿಂದ ಗೋಪಾಲ್ ಮಹಾರಾಜರು ಬರ್ತಿದ್ದಾರೆ. ಆನಗುಂದಿ ಬೆಟ್ಟದಲ್ಲಿ, ಶ್ರೀ ಆನಗುಂದಿ ಬೆಟ್ಟದಲ್ಲಿ ದುರ್ಗಾದೇವಿ ಪೂಜಾರಿಗಳು ಅವರು ಬರ್ತಿದ್ದಾರೆ. ಈಗ ಪ್ರತಿಯೊಬ್ಬರು ವರ್ಷಕ್ಕಂತ ವರ್ಷ ಈ ಭಗವಂತ ವೆಂಕಟರಮಣ ಪಾಂಡುರಂಗ ಜನ ಎರಡು ಕಡೆಗೆ ಹೊಲದಲ್ಲಿ ಜನ ಜಾಗನೇ ಇರಲಿಲ್ಲ, ಇಷ್ಟು ಮಾಡಿದ್ರು. ಆ ಭಗವಂತನ ಆಶೀರ್ವಾದ ವರ್ಷಕ್ಕಂತ ವರ್ಷ ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತೇಳಿ ನಾನು ಹೇಳ್ತಾ, ಶ್ರೀ ರಾಳ ತಾಂಡದಿಂದ ನಾನು ವಾಸ ಮಾಡಿ ಈ ದೇವಸ್ಥಾನ ನಿರ್ಮಾಣ ಮಾಡಿ ಈಗ 15ನೇ ವರ್ಷದ ಇದು ತೇರು ನಿರ್ಮಾಣ ಮಾಡಿ 8 ಅಡಿ ತೆಗ್ಗಿತ್ತಿದು. ಈ ತೆಗ್ಗನ್ನು ಮುಚ್ಚಿ ಸೌನ ಮಾಡಿ ದೇವಸ್ಥಾನ ಕಟ್ಟಿ ವೆಂಕಟರಮಣ ಬಲಗಡಿಗೆ ಎಡಗಡಿಗೆ ಪಾಂಡುರಂಗನ ಆಂಜನೇಯ ಸ್ವಾಮಿ, ಮತ್ತಿನ್ನೊಂದು 2 ತಿಂಗಳಲ್ಲಿ ವಿಜಯಲಕ್ಷ್ಮಿ ಬರ್ತಾಳೆ. ಇದನ್ನೆಲ್ಲ ಐದು ಜ್ಯೋತಿ ಈ ಹಾಲಲ್ಲಿ ಕುಂದ್ರಿಸಿ ನಂದು ಒಂದು ಭಕ್ತಿ ಮಾಡಬೇಕಂತ ಮಾಡಕ್ ದಾರಿ ಕೊಟ್ಟಿದ್ದಾನೆ. ಆಮೇಲೆ ಈಗ ಅವರು ಇವರು ಎಂಬುದು ಏನು ಮೇಲೆ ಇಲ್ಲ, ಎಲ್ಲ ನಾವು ಒಂದೇ ತಾಯಿ ಮಕ್ಕಳು. ಗಾಳಿ ದೇವಗೆ ಜಾತಿ ಇಲ್ಲ, ಬೆಂಕಿಗೂ ಜಾತಿ ಇಲ್ಲ, ನೀರಿಗೂ ಜಾತಿ ಇಲ್ಲ. ಈ ಮಾನವ ಜೀವ ನಮ್ಮ ಊರಿನ ಸುತ್ತ ಊರಿನ ದೈವಸ್ಥರು ರಾತಾಂಡ, ಗುಳೇದಾಳು, ಹಂಪಾಪಟ್ನ, ಓಬಳಾಪುರ, ಅಲಗಾಪುರ, ಮಗಮ್ಮನಹಳ್ಳಿ, ಆಮೇಲೆ ಒಂಟಕೋಡಿ ತಾಂಡ, ಕುಡಿಗಿ ತಾಂಡ, ಇವೆಲ್ಲ ಪ್ರತಿಯೊಬ್ಬರಿಗೂ ನಮ್ಮ ತಾಲೂಕಿನ ಏನದ, ನಮ್ಮ ಹೊಸಪೇಟೆ ಜಿಲ್ಲೆದ ಏನಾಗಿದೆ, ಎಲ್ಲ ಹಂಪಿ ವಿಜಯನಗರದಿಲ್ಲದ ನಮ್ಮ ಕರ್ನಾಟಕದ ಮಂದಿ ಬಂದರು ಯಾರದಲ್ಲಿ ಇರೋದು ಒಂದೇ ಭಕ್ತಿ, ಒಂದೇ ದಾರಿ. ಬೇರೆ ಏನ ಮನಸ್ಸು ಹಲವಾರು ಮಾಡಬಹುದು, ಭಕ್ತಿ ಮಾತ್ರ ಎರಡು ಕೈಲಿದ ಕೈ ಮುಗಿಯೋದು. ಆಮೇಲೆ ಇದನ್ನ ಆ ಎಲ್ಲರ ಕಡೆಲಿದ ಒಂದೇ ಭಾವನೆ ಇರ್ತೈತೆ. ಇದನ್ನ ನೋಡಿದ ತಕ್ಷಣನೇ TV news ಕೊಟ್ಟಿದ್ದಾರೆ, ಆಮೇಲೆ ಮೊಬೈಲಲ್ಲಿ ಕೊಟ್ಟಿದ್ದಾರೆ. ನೀವು ಏನು ಭಾಳ ಏನು ಲೇಟ್ ಮಾಡಂಗಿಲ್ಲ. ಬೆಳಗ್ಗೆ 4 ಗಂಟೆಗೆ ಬಂದರೆ ಬೆಳಗ್ಗೆ 4 ಗಂಟೆಲ್ಲ ಕಾಕಡ ಆರತಿ ಆಕೈತೆ. 9 ಗಂಟೆ ರಾತ್ರಿ 9-10 ಗಂಟೆಗೆ ಮರಾಠಿ ಭಜನೆ ನಡೀತೈತೆ. ಬೆಳಗ್ಗೆ ದಿಂಡಿ ಉತ್ಸವ ನಡೀತೈತೆ. ಹರಾ ತಾಂಡದಿಂದ ಗುಳೇದಾಳ ಹಾದಿಗೆ ನಾವೆಲ್ಲ ಮಾಡಿಕೊಂಡು ರಾತ್ರಿ ಬೆಳಗ್ಗೆ 9ರಿಂದ ಶುರು ಆದಿತ್ತು, 11 ಗಂಟೆ ತನಕ ಎಲ್ಲ ಕಾರ್ಯಕ್ರಮ ಮುಗಿದ ಮೇಲೆ ತೇರು 5:30ಗೆ ನಡೀತೈತೆ. ಪಟಾಕ್ಷಿ ಸವಾಲಾಗಿತ್ತೆ, ಎಲ್ಲ ಮಾಡಿದ್ದೀನಿ. ಈಗ ಮಾತ್ರ ನಿಮ್ಮ ಆಶೀರ್ವಾದದಿಂದ ಇಲ್ಲಿದ ಬರಬೇಕಾದ ಕಾರಣ ಏನಂತಂದ್ರೆ, ಈ ಜಾಗದಲ್ಲಿ ನಾವು ನಿಂತ್ಕೋಬೇಕು ಏನ್ ಕಾರಣ ಅಂದ್ರೆ, ಹಂಪಿಯ ಪಾದಯಾತ್ರೆ ಮಾಡ್ಬೇಕಾರ ನಮ್ಮ ಜನ ದೈವಸ್ಥರು ಹಿಂದೆ ಬಂದಿದ್ದಾರಲ್ಲ, ಎಲ್ಲ 5 ಅಡಿ ತೆಗ್ಗು 8 ಅಡಿ ತೆಗ್ಗಿತ್ತಿದ್ದು ಎಲ್ಲ ಸಮಾನ ಮಾಡಿ ಎಲ್ಲ ಪೂಜೆ ಮಾಡಿ ನಿರ್ಮಾಣ ಮಾಡಿದೀವಿ. ಈಗ ಪ್ರತಿಯೊಬ್ಬರು ಅಣ್ಣವರಾಗಲಿ ಅಕ್ಕನವರಾಗಲಿ ಎಲ್ಲರ ಭಾವನೆಯಿಂದ ಒಂದು ಭಾವನೆಲಿದ್ದ 30ನೇ ತಾರೀಕಲ್ಲಿದ್ದ ಕಾರ್ಯಕ್ರಮ ನಡೀತಿದೆ. ಎಲ್ಲರೂ ಬಂದು ಭಾಗವಹಿಸಿ ಅಂತೇಳಿ ನನ್ನ ಕೋರಿಕೆ.
ನಿಮ್ಮ ಹೆಸರೇನ್ರಿ?
ನಮ್ಮ ಹೆಸರು ಪುನೀತ್ ನಾಯಕ್ ಅಂತೇಳಿ, ವಿಜಯನಗರ ಜಿಲ್ಲೆ ಹಗರಿಬೊಮ್ಮನಹಳ್ಳಿ ತಾಲೂಕು. ಇಲ್ಲಿ ವಿಶೇಷ ಏನಂತಂದರೆ, ಇಲ್ಲಿ ಮೂರನೇ ವರ್ಷ ರಥೋತ್ಸವ ಆಗಿರೋದ್ರಿಂದ ನಮ್ಮ ಗುರುಗಳು ಆದ ಪೀರ್ಯ ನಾಯಕ್ ಅವರು ಇಲ್ಲಿ ಹಂಪಾಪಟ್ನ, ಆನೇಕಲ್ ತಾಂಡ, ರಾಯರ ತಾಂಡ, ಓಬಳಾಪುರ, ಹಂಪಾಪಟ್ನ, ಇಲ್ಲಿ ಸುತ್ತಮುತ್ತ ಹಳ್ಳಿಗಳಿಂದ ಫೇಮಸ್ ಆಗಿದ್ದಾರೆ. ಇಲ್ಲಿ ವಿಶೇಷ ಏನೆಂದರೆ, 3 ವರ್ಷ ರಥೋತ್ಸವದಿಂದ ನಮ್ಮ ಗುರುಗಳು ಫೇಮಸ್ ಆಗಿ ಇಲ್ಲಿ ನಮ್ಮ ಮಹಾರಾಜ್ ಅವರು ಒಂದು ನಾಲ್ಕು ಮಾತಾಡ್ತಾರೆ.